ಗಟ್ಟಿಗನೂರ ಗ್ರಾಮದಲ್ಲಿ 2024-25ನೇ ಸಾಲಿನ ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಅಡಿಯಲ್ಲಿ ನಿರ್ಮಿಸಿದ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಬಿಸಿ ಊಟದ ಕೊಠಡಿ ಹಾಗೂ ಶಾಲಾ ಕಾಂಪೌಂಡ್ ಉದ್ಘಾಟನೆ ಹಾಗೂ 2015-16ನೇ ಸಾಲಿನ ಎಸ್ಸಿಪಿಟಿ ಎಸ್ಪಿ ಅನುದಾನದ ಅಡಿಯಲ್ಲಿ ನಿರ್ಮಿಸಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದ ಉದ್ಘಾಟನೆ ಮತ್ತು ಅಂದಾಜು ಮೊತ್ತ 25 ಲಕ್ಷಗಳ ವೆಚ್ಚದಲ್ಲಿ ಶ್ರೀ ಶುಕಮುನೇಶ್ವರ ಹಾಗೂ ಶರಣಬಸವೇಶ್ವರ ಸಮುದಾಯ ಭವನ ಹಾಗೂ ಶಾಲಾ ಕೊಠಡಿ ಭೂಮಿ ಪೂಜೆ ಕಾರ್ಯಕ್ರಮವನ್ನು ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರ ಅವರು ತಮ್ಮ ಅಮೃತ ಹಸ್ತದಿಂದ ಭೂಮಿ ಪೂಜೆ ಹಾಗೂ ಉದ್ಘಾಟನೆ ನೆರವೇರಿಸಿದರು. ಈ ಸಮಾರಂಭದಲ್ಲಿ ಗ್ರಾಮದ ಹಿರಿಯರು, ವಿದ್ಯಾರ್ಥಿಗಳು, ಮಹಿಳೆಯರು ಉಪಸ್ಥಿತರಿದ್ದರು.
ಸ್ನೇಹಿತರೆ, ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ಇವತ್ತು ಬಹಳ ವಿಶೇಷ ದಿನ. ಘಟ್ನೂರು ಗ್ರಾಮದ ಇತಿಹಾಸದಲ್ಲೇ ಬಹುತೇಕ ಒಟ್ಟಾರೆ ಇವತ್ತು ಎರಡು ಹೊಸದಾಗಿ ಏನು ಸುಗ್ಮೂನೇಶ್ವರ ಸಮುದಾಯ ಭವನ ಸುಮಾರು 25 ಲಕ್ಷ ರೂಪಾಯಿ ಅನುದಾನದಲ್ಲಿ ಈಗ ಕೊಟ್ಟೆ ಬಿಡಿ, ಈಗ ಆಗೈತಿ, ಈಗ ಆಗತ್ತೆ, ಈಗ ಈಗ ಹೇಳೋದು ಬಿಟ್ಬಿಡಿ ಹಳೇದೀಗ. ಇದು ಅಪ್ಪಾರು ಮಾತು ಕೊಟ್ಟಿದ್ರು, ನಾನು ಮಾತು ಕೊಟ್ಟಿದ್ದೆ, ಎಲ್ಲ ಹಾಕವು. ಸುಮಾರು 25 ಲಕ್ಷ ರೂಪಾಯಿ ಸಮುದಾಯ ಭವನ, ಪ್ರಾಥಮಿಕ ಶಾಲೆಯ ಕೊಠಡಿಗೆ 2 ಕೊಠಡಿಗೆ 46 ಲಕ್ಷ ರೂಪಾಯಿಯನ್ನ ಇವತ್ತು ಈಗಾಗಲೇ ಅನುದಾನವನ್ನ ಮಂಜೂರಾತಿ ಮಾಡಿದೆ. ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮುದಾಯ ಭವನ ಇದು 2016-17ರಲ್ಲಿ ಇವತ್ತು ನಮ್ಮ ಹಿಂದಿನ ಸರ್ಕಾರದಲ್ಲಿ, ಹಿಂದಿನ ಅವಧಿಯಲ್ಲಿ ನಾನು ಶಾಸಕನಾಗಿದ್ದಾಗ ಈ ಸಮುದಾಯ ಭವನವನ್ನು ನಾನು ಹಾಕಿದ್ದೆ. ಅದು ನಾನು ಪ್ರಾರಂಭ ಮಾಡಿದ್ದೆ, ಆದ್ರೆ ಒಳ್ಳೆ ಉದ್ಘಾಟನೆನೂ ನಾನು ಮಾಡೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಏನು 8 ಲಕ್ಷ ರೂಪಾಯಿದ ಕಾಂಪೌಂಡ್ ಮತ್ತು ಬಾಲಕಿಯರ ಶೌಚಾಲಯಕ್ಕೆ 4 ಲಕ್ಷ, ಬಿಸಿ ಊಟದ ಕೊಠಡಿಗೆ 7.5 ಲಕ್ಷ, ಒಟ್ಟಾರೆ ಇಷ್ಟು ಕಾಮಗಾರಿಯನ್ನ ಉದ್ಘಾಟನೆ ಮತ್ತು ಭೂಮಿ ಪೂಜೆಯನ್ನು ಇವತ್ತು ಬಹಳ ಸಂತೋಷವಾಗಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇವತ್ತು ಉದ್ಘಾಟನೆಯನ್ನು ಕೂಡ ಗೊಳಿಸಿದ್ವಿ ಅನ್ನೋ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನನಗೆ ಗೊತ್ತೈತಿ, ಹನುಮಂತಗೌಡ ನಮ್ಮ ಹೊಸಮನಿಯವರಿಗೂ ಗೊತ್ತೈತಿ, ವೆಂಕನಗೌಡ ನಮ್ಮ ಅಗಸಿ ಮುಂದಿನವರಿಗೂ ಗೊತ್ತೈತಿ. ಇವತ್ತು ಈ ಶಾಲೆಯ ಒಂದು ವಾತಾವರಣವನ್ನ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ನಮ್ಮ ಶಂಕರಗೌಡ ಮತ್ತು ಸಂಗನ ಬಸು ಅವರು ಬಹಳ ಜವಾಬ್ದಾರಿಯನ್ನು ತೆಗೆದುಕೊಂಡು ಈ ಶಾಲೆಗೆ ಏನಾದರೂ ಮಾಡಬೇಕು ಅನ್ನೋದು ಒಂದು ಇದನ್ನ ಇಟ್ಕೊಂಡು ಅವರು ಮಾಡಿದ್ದಾರೆ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಇಲ್ಲಿ ನೆನಪಿಸ್ತೇನೆ. ಯಾಕಂದ್ರೆ ಊರಿನಲ್ಲಿ ಯಾರಾದರೂ ಶಾಲೆಗೆ ಊರಿನ ಅಭಿವೃದ್ಧಿಗೆ ತಲೆ ಕೆಡಿಸಿಕೊಳ್ಳುವಂಥವ್ರು ಇರಬೇಕು, ಇದ್ದಾಗ ಊರಿನ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ. ಇವತ್ತು ಅಂತ ಒಂದು ಯುವಕ ಶಕ್ತಿ ಇವತ್ತು ನಮ್ಮ ಘಟ್ನೂರು ಗ್ರಾಮದಲ್ಲಿ ಇವತ್ತು ಇದೆ ಅಂದ್ರೆ ಬಹಳ ಹೆಮ್ಮೆಯನ್ನ ನಾನು ಇವತ್ತು ಪಡ್ತೀನಿ ಅನ್ನೋ ಮಾತನ್ನು ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಅದಕ್ಕೆ ಇವತ್ತು ಈ ಹಿಂದೆ ಕೂಡ ಇವತ್ತು ಗಟ್ನೂರಿನ ಗ್ರಾಮದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ನಾವು ಕೈಗೊಂಡಿದ್ವಿ. ಇವತ್ತು ಅನೇಕ ಸಿಸಿ ರಸ್ತೆ ಇರ್ಬೋದು, ದೇವಸ್ಥಾನ ಕಟ್ಟಡ ಇರ್ಬೋದು, ಮಸೀದಿ ಕಟ್ಟಡ ಇರ್ಬೋದು, ಅನೇಕ ಕಾರ್ಯಕ್ರಮಗಳನ್ನು ನಾನೀಗ ರೋಡು ಇರ್ಬೋದು, ಇವೆಲ್ಲವನ್ನ ಮಾಡಿದ್ವಿ. ಬಹುತೇಕ ಇವತ್ತು ಮತ್ತೆ ಏನು ಈ ರಾಜ್ಯದಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಕಾಂಗ್ರೆಸ್ ಪಕ್ಷ ನಮ್ಮ ಮುಖ್ಯ ಚುನಾವಣೆಯ ಪೂರ್ವದಲ್ಲಿ ಈ ರಾಜ್ಯದ ಜನತೆಗೆ ಮಾತು ಕೊಟ್ಟಿದ್ವಿ. 5 ಗ್ಯಾರಂಟಿಗಳನ್ನು ನಾವು ಕೊಡ್ತೀವಿ ಅಂತ ಹೇಳಿದ್ವಿ. 5 ಗ್ಯಾರಂಟಿಗಳನ್ನು ನಾವು ಕೊಟ್ಟಿದ್ದೀವಿ. ನಮ್ಮ ತಾಯಿಯಂದ್ರೆ ಕೂತಾರೆ ಇಲ್ಲಿ. 2 ರೂಪಾಯಿ ಬರುತ್ತೆ, 2000 ಬರ್ತಾವ ಇಲ್ಲಮ್ಮ? 2000 ಬರ್ತಾವ. ಹೌದಾ? 2 ತಿಂಗಳು ಬಂದಿಲ್ಲ, ಮತ್ತೆ ಬರ್ತಾವ. ತಡಿ ಸ್ವಲ್ಪ, 2 ತಿಂಗಳು ಬಂದಿಲ್ಲ, ಈ ದಿವ್ಸ ಬಂದದ್ದಿಲ್ಲ. 5 ಕೆಜಿ ಅಕ್ಕಿ, 5 ಕೆಜಿ ರೊಕ್ಕ ಬರ್ತಾವ. ಬಸ್ ಫ್ರೀ ಐತೆ, ಬಸ್ ಫ್ರೀ ಐತಿಲ್ಲಮ್ಮ? ಹಾ, ಕರೆಂಟ್ 200 ಯೂನಿಟ್ ಕರೆಂಟ್ ಫ್ರೀ ಐತೆ. ಹಾ, ಮತ್ತ ನಮ್ಮ ಯುವ ಅದ ಅತ್ತಿಗೆ ಒಂದು ಕಾಲ ಅಂತ, ಸೊಸಿಗೆ ಒಂದು ಕಾಲ ಅಂತ. ಅದಕ್ಕೆ ಗಂಡಸರಿಗೆ ಒಂದು ಕಾಲ ಇತ್ತು, ಈಗ ಹೆಂಗಸರಿಗೆ ಒಂದು ಕಾಲ ಐತಿ. ಯಾಕಂದ್ರೆ ನೀವು ಬಹಳ ಕಾಡಿಸ್ತಿದ್ರಿ ಅವ್ರಿಗೆ, ಬಸ್ಸಿಗೆ ರೊಕ್ಕ ಕೊಡ ಅಂದ್ರೆ ಕಾಡಿಸ್ತಿದ್ರಿ. ಇದನ್ನ ಗೊತ್ತಾಗಿ ಇವತ್ತು ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಹೆಣ್ಮಕ್ಳಿಗೆ ಯಾರು ಕಾಡಿಸ್ಬಾರ್ದಂತ ಅವ್ರಿಗೆ ಫ್ರೀ ಬಸ್ ಕೊಟ್ಬಿಟ್ವಿ ನಾವು. ಈಗ ಎಲ್ಲಾರು ಹೋಗ್ಲಿ, ಅವ್ರು ತವ್ರ ಮನೆಗಾರ ಹೋಗ್ಲಿ, ದೇವಸ್ಥಾನಕ್ಕೆ ಹೋಗ್ಲಿ, ತವ್ರ ಮನೆ ಅಂದ್ರೆ ಬಹಳ ಖುಷಿ ಅವ್ರಿಗೆ. ಯಾಕೆ ಬೇ? ಹೌದಿಲ್ಲ? ತವ್ರ ಮನೆಗೆ ಹೋಗೋದಂದ್ರೆ ಬಹಳ ಖುಷಿ. ಮತ್ತೆ ನಿಮಗೇನ್ ಗೊತ್ತೈತೆ ಅವ್ರ ಕಷ್ಟ? ಇನ್ನೊಂದ್ ಚೆಕ್ ನಿನಗ ಅದ ಬಿಡಿ. ಈಗ ನಿಮ್ಗೆ ಅದಕ್ಕೆ ಕೈ ಕೊಟ್ಟಿಲ್ಲ ನಿಮ್ಗೆ ರೊಕ್ಕ 2000 ರೂಪಾಯಿ. ನಿಮ್ ಕೈಯಾಗ 2000 ರೂಪಾಯಿ ಬರಂಗ್ ಮಾಡಿದ್ರೆ ಎಲ್ಲಿ ಹೋಗಿತ್ತು ಗೊತ್ತಿತ್ತಲ್ಲ ಮತ್ತೆ? ಮತ್ತೆ ಎಲ್ಲಿ ಹೋಗಿತ್ತು ಅವ್ರಿಗೆ ಗೊತ್ತೈತಿ. ಅದಕ್ಕೆ ಹೆಣ್ಮಕ್ಳಿಗೆ ನೇರವಾಗಿ ಅಕೌಂಟಿಗೆ ಹಾಕಾಕತ್ತೀವಿ ನಾವು. ಅದಕ್ಕೆ ಇದನ್ನು ಮಾಡಿದ ಯೋಜನೆ ಅಂದ್ರೆ ನಾವು ಕೊಟ್ಟ ಮಾತಂತೆ ನಡೆದಿದ್ದೇವೆ ಅನ್ನೋ ಮಾತನ್ನು ನಾನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಗಟ್ನೂರು ಗ್ರಾಮದಲ್ಲಿ ಕೂಡ ನಾವು ಹೇಳಿದ್ದೀವಿ, ಸುಬ್ರಹ್ಮಣ್ಯೇಶ್ವರ ಒಂದು ಸಮುದಾಯ ಭವನ ಕಟ್ತೀವಿ, ಶಾಲೆ ಕಟ್ಟಡಗಳನ್ನ ಮಾಡಿಕೊಡ್ತೀವಿ, ಅನೇಕ ಇನ್ನೂ ಅಭಿವೃದ್ಧಿ ಕೆಲಸಗಳದಾವ, ಇನ್ನೂ ಬಹಳಷ್ಟು ಕೆಲಸ ಅದಾವ. ಇನ್ನು ಸಿಸಿ ರಸ್ತೆ ಆಗ್ಬೇಕು. ಇವತ್ತೊಂದು ಮನವಿ ಮಾಡಿಕೊಂಡಿದ್ದಾರೆ, ಶುದ್ಧ ಕುಡಿ ನೀರು ಘಟಕ ಆಗ್ಬೇಕು, ಹನುಮಂತರ ಗುಡಿ ಕಾಂಕ್ರೀಟ್ ಆಗ್ಬೇಕು. ಇಲ್ಲಿ ಪಟ್ಟಿನ ಕೊಟ್ಟ ನಮ್ಮ DC.
ಈಗಾಗಲೇ ನಿಮ್ಮ ಹುನಗುಂದಿಂದ ನಿಡಸ್ನೂರ್ವರೆಗೂ ಈ ಹೊಸ ರಸ್ತೆಯನ್ನು ಮಾಡಕ ಹೊಸ ರಸ್ತೆ ಹಾಕಿದೀವಿ. ಈಗಾಗಲೇ ಹೊಸ ರಸ್ತೆ ಹಾಕಿದ್ವಿ. ಇನ್ನು ಬಹಳ ಅಂದ್ರೆ ಒಂದು ತಿಂಗಳದೊಳಗೆ ಟೆಂಡರ್ ಆಗತ್ತೆ, ಮುಂದಿನ ತಿಂಗಳ ಪೂಜೆ ಮಾಡ್ತೀವಿ. ಅದನ್ನು ಅಂಗನವಾಡಿ ಮತ್ತ ಶುದ್ಧ ಕುಡಿ ನೀರು ಘಟಕ ಈಗಾಗಲೇ ನಾನು ಇಲ್ಲೇ ಹೇಳ್ಬಿಟ್ಟಿನಿ. ಈಗ ಹೊಸ ಶುದ್ಧ ಕುಡಿ ನೀರು ಘಟಕ ಮಾಡಿಕೊಡ್ತೀವಿ. ಹೊಸದು ಅದು ಬಿಟ್ಬಿಡ್ರಿ, ನಮಗೆ ಜಾಗ ಬೇರೆ ಬೇರೆ ಜಾಗ ತೋರಿಸ್ರಿ, ನೀವೆಲ್ಲ ಅಂತೀರಿ ಅಲ್ಲಿ ಶುದ್ಧ ಕುಡಿ ನೀರು ಘಟಕ ಹಾಕೊಡ್ತೀವಿ. ಮತ್ತ ದವಾಖಾನೆ, ಮುಖ್ಯವಾಗಿ ನಿಮಗ ಪ್ರಾಥಮಿಕ ಆರೋಗ್ಯ ಕೇಂದ್ರ ಬೇಕಾಗಿದೆ, ಬಹುದಿನದ ಬೇಡಿಕೆ ಐತಿ. ಈ ಸಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಕೂಡ ಮಂಜೂರು ಮಾಡಿಕೊಡುವಂತ ಕೆಲಸ ಇಲ್ಲಿ ಮಾಡಿಕೊಡ್ತೀವಿ. ಏನಮ್ಮ? ಸ್ಮಶಾನ ಜಾಗ, ಕಬ್ರಸ್ತಾನ. ಓಕೆ. ಈಗ ನಿಮಗ ಯಾರಾದ್ರೂ ಭೂಮಿ ಕೊಡೋರಿದ್ರೆ ಕೊಟ್ರೆ ನಾ ಸರ್ಕಾರದಿಂದ ಅನುದಾನ ಕೊಡಿಸ್ತೀನಿ.
ಈಗ ಆಗೈತಿ ಸರ್ ಅದು.
ಅವ್ರಿಗೆ ಆಗೈತಿ.
20 ಗುಂಟೆ ಆಗೈತಿ ಸರ್.
ಹಾ,
ಬಂದ್ ತಲೆಟ್ರಿ ಎಲ್ಲ ಫೋಟೋ ತಗೊಂಡೋಗ್ಯಾರಿ. ನಾವು ಹೇಳಿದ್ರೆ ನಮ್ಗಿಲ್ಲ ಅಂತ ಹೇಳ್ತಾರೆ ಸರ್ ಈಗ.
ಆಯ್ತಮ್ಮ, ನಾನು ಚೆಕ್ ಮಾಡಿಸ್ತೀನಿ. ಈಗ ಹೇಳಿದ್ರಲ್ಲ, ತಹಸೀಲ್ದಾರ್ ತಕ್ಷಣ ಮಾತಾಡಿ ಅದೆಲ್ಲೈತೆ ನೋಡಿ ನಾನು ಸರಿ ಮಾಡಿಸ್ಕೊಡ್ತೇನೆ. ಇದು ಸ್ಮಶಾನ ಮಾಡಿಕೊಡ್ತೀವಿ. ಇನ್ನು ಒಟ್ಟಾರೆ ಏನೇ ಅಭಿವೃದ್ಧಿ ಕೆಲಸಗಳಿದ್ರು ಕೂಡ ನಮ್ಮ ತಾಯಿ ಒಂದು ದೇವಸ್ಥಾನ ಹೇಳ್ಯಾಳ, ದುರ್ಗವ್ವ, ದುರ್ಗಮ್ಮನ ಗುಡಿ, ಹೌದಲ್ಲ ಬೇ? ಮತ್ ನಿಂದು ಮರ್ತಿಲ್ಲ ಅಂತ ಹೇಳ್ತೀನಿ. ನಿಮ್ಮ ದುರ್ಗಮ್ಮನ ಗುಡಿನೂ ಕಟ್ಟಿಸ್ಕೊಡ್ತೀವಿ. ಈಗಾಗಲೇ ಶಂಕರಗೌಡ ಉತ್ತಾರ ಕೊಟ್ಟಾನ, ಅದಕ್ಕೆ ತಕ್ಷಣ ರೊಕ್ಕ ಹಾಕುವಂತ ಕೆಲಸ ಮಾಡಿ ಅದನ್ನ ಗುಡಿನೂ ಕಟ್ಟಿಸ್ಕೊಡ್ತೀವಿ. ನಿಮ್ಮ ಒಟ್ಟಾರೆ ಏನೇನು ಬೇಡಿಕೆ ಅದಾವು ಘಟ್ನೂರು ಗ್ರಾಮದಲ್ಲಿ ಎಲ್ಲ ಬೇಡಿಕೆಗಳನ್ನ ಖಂಡಿತವಾಗಿ ನಾವು ಈಡೇರಿಸ್ತೀವಿ ಅನ್ನೋ ಒಂದು ಮಾತನ್ನು ನಾನು ಇಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೆ ಇವತ್ತೇನು ಬಹಳ ಅಪೂರ್ವವಾಗಿ ಇವತ್ತು ಘಟ್ನೂರು ಗ್ರಾಮದ ಎಲ್ಲರೂ ಕೂಡ್ಕೊಂಡು, ತಾಯಂದ್ರು, ಯುವಕರು, ಹಿರಿಯರು ಎಲ್ಲರೂ ಸೇರ್ಕೊಂಡು ಅದ್ದೂರವಾಗಿ ಸ್ವಾಗತವನ್ನು ಮಾಡಿ ಮತ್ತು ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ಬಹಳ ಅದ್ದೂರಿಯಾಗಿ ನಮ್ಮನ್ನು ಸ್ವಾಗತ ಮಾಡಿ ಬಹಳ ಪ್ರೀತಿ ವಿಶ್ವಾಸವನ್ನು ತೋರಿಸಿ ನಮ್ಮ ಗಣೇಶ ಸುಬ್ರಹ್ಮಣ್ಯೇಶ್ವರ ಯುವ ಸಂಘದವರು ಕೂಡ ಇವತ್ತು ತಾವೆಲ್ಲರೂ ಕೂಡಿ ಸನ್ಮಾನ ಮಾಡಿ ಇವತ್ತು ಗೌರವಿಸಿದ್ರಿ. ತಮಗೆಲ್ಲರಿಗೂ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ನಿಮ್ಮ ಆಶೀರ್ವಾದದಿಂದಲೇ ನಾನು ಇವತ್ತು ಅಧಿಕಾರಕ್ಕೆ ಬಂದೆ. ಯಾಕಂದ್ರೆ ನಾವು ಏನು ಮಾತನ್ನು ನುಡಿದು ಹೋಗ್ತೀವಿ ಅದರಂತೆ ನಡಿಬೇಕು. ನಡೀತಾ ಇದ್ರೆ ಇದೇ ಜನ್ಮ ಕಡೆ ಅಂತ ಯಾರ ಬಸವಣ್ಣವರು. ನಡೆಯಕ್ಕಾಗಿಲ್ಲ ಅಂದ್ರೆ ಅದ ಜನ್ಮ ಕಡೆ. ಅದಕ್ಕ ನಾವು ಏನು ಮಾತು ಕೊಟ್ಟು ಹೋಗ್ತೀವಿ ಅದನ್ನು ಮಾಡೇ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ.